ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಇದು ಡಿಕೆ ಬ್ರದರ್ಸ್ ಕೋಟೆ ಎಂದರೂ ತಪ್ಪಲ್ಲ. ಎರಡು ಸಾವಿರದ ಒಂಬತ್ತರಲ್ಲಿ ಕುಮಾರಸ್ವಾಮಿ ಗೆದ್ದಿದ್ದು ಬಿಟ್ರೆ ನಂತರ ಇಲ್ಲಿ ಡಿಕೆ ಸೋದರರೇ ಕೋಟೆ ಕಟ್ಟಿಕೊಂಡಿದ್ದಾರೆ. ಹಾಗಂತ ಜೆಡಿಎಸ್ ವೀಕ್ ಆಗೇನೂ ಇಲ್ಲ. ಈ ಬಾರಿ ಲೋಕಸಭೆಗೆ ಕಣದಲ್ಲಿರುವುದು ಡಾಕ್ಟರ್ ಸಿ ಎನ್ ಮಂಜುನಾಥ್. ದೇವೇಗೌಡರ ಅಳಿಯರಾದರೂ ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ದಾರೆ. ಇಂತಹ ಕ್ಷೇತ್ರದಲ್ಲಿ ಪದೇ ಪದೇ ರೌಡಿಸಂ ರಾಜಕೀಯದ ಆರೋಪ ಕೇಳಿಬರ್ತಿದೆ. ಪ್ರಕರಣ ಒಂದು, ಕುಣಿಗಲ್ನಲ್ಲಿ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರ ಮೇಲೆ ಹಲ್ಲೆ. ಕುಣಿಗಲ್ ಕ್ಷೇತ್ರ ಕೂಡ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ವ್ಯಾಪ್ತಿಗೆ ಬರುವ ಅಸೆಂಬ್ಲಿ ಕ್ಷೇತ್ರ. ಅಲ್ಲಿ ನವೀನ್ ಅನ್ನೋರ ಮೇಲೆ ಹಲ್ಲೆಯಾಗಿದೆ, ಮಾರಣಾಂತಿಕ ಹಲ್ಲೆ. ಮತ್ತೊಬ್ಬ ಜೆಡಿಎಸ್ ಕಾರ್ಯಕರ್ತರ ಮೇಲೂ ಅಟ್ಯಾಕ್ ಆಗಿದೆ. ಆರೋಪಿಗಳು ಕಾಂಗ್ರೆಸ್ ಕಾರ್ಯಕರ್ತರು.
ಡಾಕ್ಟರ್ ಮಂಜುನಾಥ್ ಅವರ ಪರವಾಗಿ ಪ್ರಚಾರ ಮಾಡ್ತಾ ಇದ್ದು, ಪ್ರಚಾರ ಮಾಡ್ತಾ ಇರ್ಬೇಕು ಶೇವಿಂಗ್ ಶಾಪ್ ಅಲ್ಲಿ ಕುಂತ್ಕೊಂಡು ಮಾತಾಡ್ತಾ ಇದ್ದು ಎಲ್ಲ ಪ್ರಕಾರವಾಗಿ ಅವರ ಅಣ್ಣನ ಮಗನಾದಂತ ಅನಿಲು, ಆ ನಾರಾಯಣ ಅಣ್ಣನ ಮಗನಾದಂತ ಅನಿಲು ಬಂದು ಆ, ಪ್ರಚಾರ ಮಾಡ್ತಿರೋದು.
ಯಾರಣ್ಣನ ಮಗ?
ಈ ತರ ಹಾರ ಹಾಕಿಸ್ಕೊಂಡಿರೋ ಜೆ ಡಿ ಎಸ್ ಮುಖಂಡರೆಲ್ಲ ಕರ್ಕೊಂಡು ಯಾಕೋ ಈ ತರ ಹಾರ ಹಾಕಿಸ್ಕೊಂತ ಇದೀರ ಅಂತ ನಮ್ಮ ಮುಖಂಡರುಗಳು ಅಲ್ಲಿದ್ರು, ಸೈನ್ ಮಾಡಿಸ್ಕೊಳಕ್ ಬಂದಿದ್ರು. ಅಲ್ಲಿ ಗುಂಪಿತ್ತು ನಮ್ದೊಂದು. ಜ- ಎಲ್ಲರೂ ಹೋಗಿದ್ರು, ಯಾಕೋ ಇವೆಲ್ಲ ಮಾಡ್ತಿದ್ದೀರ ಅಂತ ನಾನು ಕೇಳಿದೆ. ಕೇಳ್ತಾ ಕುಂತಿದ್ದಾಗ ಯಾಕೆ ಇವೆಲ್ಲ ಮಾಡೋದು ತರಲ್ಲ, ನೀವು ನಮ್ಮ ಮಂಜುನಾಥ್ ಸರ್ ಈ ಸರಿ ವೋಟ್ ಮಾಡ್ಬೇಕು, ಈ ತರ ಮಾಡಿ ತಪ್ಪು ಮಾಡ್ತಾ ಇದ್ದೀರಾ, ನಮ್ಮ ಹತ್ರನೂ ಇದ್ದು ಅಲ್ಲೂ ಓಡೋಗೋದು ಇದು ಮುಖಂಡರು ಲಕ್ಷಣ ಅಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ದೆ. ಮಾಡ್ತಾ ಇರ್ಬೇಕಾದ್ರೆ ಅವ್ರಿಗೂ ನನಗೂ ಅನಿಲು ನಾ ಏನ್ ನಮ್ಮ ಏನ್ ಬಗ್ಗೆ ನಾನು ಮಾತಾಡೋದು, ನಮ್ಮ ಅಯ್ಯ ಹಂಗ್ ಕರ್ಕೊಂಡೋಗಿ ಹಿಂಗ್ ಕರ್ಕೊಂಡೋಗಿಲ್ಲ ಅಂತ ಏನೇನೋ ಇದು ಮಾಡ್ತಾ ಇದ್ದೆ ಸರ್. ಆಮೇಲೆ ಇಟ್ಕೊಂಡು ಕೊಲ್ಪಟ್ಟಿ ಇಟ್ಕೊಂಡು ಆಮೇಲೆ ಅವ್ರ ಅಣ್ಣ ನಾರಾಯಣನ ಫೋನ್ ಮಾಡಿ ಕರ್ಸ್ಕೊಂಡು, ಆ ಗುಂಡ ಕೆಂಪಯ್ಯನ ಮಗ ಗುಂಡನ್ನು ಕರ್ಸ್ಕೊಂಡು ನನ್ಗೆ ಇಟ್ಕೊಂಡು ಎಲ್ಲರೂ ಸೇರ್ಕೊಂಡು ಕಾಂಗ್ರೆಸ್ ಮುಖಂಡರುಗಳು ಜೊತೆಲಿ ಇದ್ರು ಕೆಲವರು, ಕುಮಾರ ಮತ್ತೆ ಆ, ಮಲ್ಲ ಅಂತ ಎಲ್ಲರೂ. ಇದ್ದವ್ರು ಯಾರ್ಯಾರು ಇದ್ರು ಕಾಣಿಸ್ಲಿಲ್ಲ ನನ್ಗೆ. ಏಟ್ ಬಿದ್ದಾಗ ಅಡಿಗೆ ಬಿದ್ದೋಗ್ಬಿಟ್ಟೆ. ಅವಾಗ ಬಿದ್ದೋದಾಗ ನನ್ಗೆ ಕಾಣಿಸ್ಲಿಲ್ಲ. ಅವಾಗ ಅವರೆಲ್ಲ ಹೊಡೆದು ನನ್ನ ಸಿಕ್ಕಾಪಟ್ಟೆ ದೊಣ್ಣೆ ಮತ್ತು ಕಾಲಿನ ಎಲ್ಲ ಎದೆಗೆಲ್ಲ ತುಳಿದು ಬೆನ್ನೆಲ್ಲ ಆ, ಇದು ದೊಣ್ಣೆ ಸಿಕ್ಕಾಪಟ್ಟೆ ದೊಡ್ಡ ದೊಣ್ಣೆಯಿಂದನೂ ಹೊಡೆದ ಕಿತ್ತೋಗೈತೆ ಸರ್ ಅಲ್ಲಿ.
ಪ್ರಕರಣ ಎರಡು, ಡಿಕೆ ಸುರೇಶ್ಗೆ ಓಟು ಕೊಟ್ರೆ ನೀರು, ಡಿಕೆಶಿ ವಾರ್ನಿಂಗ್. ಇನ್ನು ಆನೇಕಲ್ ಕ್ಷೇತ್ರದ ಅಪಾರ್ಟ್ಮೆಂಟ್ ಒಂದರಲ್ಲಿ ಮತಯಾಚನೆಗೆ ಹೋಗಿದ್ದ ಡಿಕೆ ಶಿವಕುಮಾರ್ ಅಪಾರ್ಟ್ಮೆಂಟ್ ವಾಸಿಗಳ ಜೊತೆ ಬಿಸಿನೆಸ್ ಮಾತಾಡೋಕೆ ಬಂದಿದ್ದೀನಿ ಅನ್ನುತ್ತಾ ನಿಮಗೆ ಎನ್ಒಸಿ ವಾಟರ್ ಬೇಕಂದ್ರೆ ನನ್ನ ತಮ್ಮನನ್ನ ಗೆಲ್ಲಿಸಿ ಎಂದಿರೋದು ವೈರಲ್ ಆಗಿದೆ. ಬಿಜೆಪಿ ಅದನ್ನ ಟ್ವಿಟರ್ನಲ್ಲಿ ಹಾಕೊಂಡಿದೆ.
I have come for a business deal. Business deal. You have two thousand five hundred ten houses, six thousand four hundred twenty-four votes in this premises.
Your major problem is you want a C A site which is been a part of this apartment to be handed over to you. Am I right? This is the main. Number two is Kaveri water. Fully Kaveri water to give more water. Then all others are uh, Puttenahalli Lake issue is all small issue. I know that. These two issue. If I get this done, what you are going to give to me? Simple. Say,
ಪ್ರಕರಣ ಮೂರು, ಕುಣಿಗಲ್ನಲ್ಲಿ ರೈತನ ತೋಟಕ್ಕೆ ಬೆಂಕಿ. ಇದು ಕೂಡ ಕುಣಿಗಲ್ನಲ್ಲಿ ನಡೆದಿರೋ ಘಟನೆ. ತೋಟದ ಮಾಲೀಕರೊಬ್ಬರು ಬಿಜೆಪಿ ಪರ ಪ್ರಚಾರ ಮಾಡುತ್ತಿದ್ದಾರೆಂಬ ಕಾರಣಕ್ಕೆ ಆತನ ತೋಟವನ್ನೇ ಸುಟ್ಟಿದ್ದಾರೆ. ಆರಂಭದಲ್ಲಿ ಇದು ವೈಯಕ್ತಿಕ ಗಲಾಟೆ ಎಂಬ ವರದಿ ಬಂತಾದರೂ ಪೊಲೀಸರು ನನಗೆ ಹೆದರಿಸಿ ಗನ್ ಪಾಯಿಂಟ್ನಲ್ಲಿ ಹಾಗೆಲ್ಲ ಹೇಳಿಸಿದ್ರು ಅಂತ ತೋಟದ ಮಾಲೀಕನೇ ವಿಡಿಯೋದಲ್ಲಿ ಹೇಳಿದ್ದಾರೆ.
ನನ್ನ ಸಬ್ ಇನ್ಸ್ಪೆಕ್ಟರ್ ಆ ರೂಮಿಗೆ ಕರ್ಕೊಂಡೋಗಿ ಬಾಗ್ಲಾಕಿದ್ರು. ಏನಕ್ಕೆ ಸರ್ ಬಾಗ್ಲಾಕ್ತಾ ಇದ್ರಿ ನೀವು? ಸ್ವಲ್ಪ ತಡಿಯಪ್ಪ ಅಂದ್ರು. ಕ್ಯಾಮ್ರಾದಲ್ಲಿ ಏನೇನೈತೆ ತೋರ್ಸ್ ನಡಿ ಅಂದ್ರು. ಸರ್, ಕ್ಯಾಮ್ರಾನ ನೀವೇ ಬಿಚ್ಕೊಂಬಂದಿದ್ರಿ, ವಿತೌಟ್ ಎಫ್ ಐ ಆರ್ ನೀವು ಬಿಚ್ಕೊಂಬಂದಿದ್ದೆ ಮೊದಲನೇ ತಪ್ಪು. ನಾ ಜಗಣ್ಣವ್ರು ಅಷ್ಟೆಲ್ಲ ಫೋನ್ ಮಾಡಿದ್ರು ನೀವು ಬಿಚ್ಚಿದ್ರೆ ಅದು ತಪ್ಪು ಅಂದೆ. ಏಯ್ ಸ್ವಲ್ಪ ನಿಧಾನ ಮಾಡು, ನಾವ್ ಹೇಳ್ದಂಗ್ ಕೇಳು, ಹಂಗೆ ಹಿಂಗೆ ಅಂದ್ಬಿಟ್ಟು ಗನ್ ಪಾಯಿಂಟ್ ತೆಗ್ದು ನನ್ನ ತಲೆ ಬಿಟ್ರು. ನಾವ್ ಹೇಳ್ದಂಗ್ ಹೇಳಿದ್ರೆ ಬದಿಕೋತೀಯ, ಇಲ್ಲ ರೌಡಿ ಶೀಟರ್ ಮಾಡ್ತೀನಿ. ಗೋವಿಂದ ಒಂದ್ ನಂಬರ್ ರೌಡಿ, ಅವನು ರೌಡಿ ಶೀಟರ್ ನಮ್ಮ ಹತ್ರ ಐತೆ ತೋರ್ಸ್ಲಾ ರೆಕಾರ್ಡು ಅಂದ್ರು.
ಪ್ರಕರಣ ನಾಲ್ಕು, ದೇವೇಗೌಡರು ಹೇಳಿದ ಕಿಡ್ನಾಪ್ ಕಥೆ. ಇನ್ನು ಖುದ್ದು ದೇವೇಗೌಡರೇ ಒಂಬತ್ತು ವರ್ಷದ ಬಾಲಕಿಯೊಬ್ಬಳನ್ನ ಕಿಡ್ನಾಪ್ ಮಾಡಿ ಅಪ್ಪ ಅಮ್ಮನನ್ನು ಹೆದರಿಸಿ ಆಸ್ತಿ ಬರೆಸಿಕೊಂಡಿದ್ದಾರೆ ಅಂತ ಡಿಕೆ ಬ್ರದರ್ಸ್ ವಿರುದ್ಧ ಹೇಳಿಕೆ ಕೊಟ್ಟಿದ್ದಾರೆ. ಹೇಳಿರೋದು ಮಾಜಿ ಪ್ರಧಾನಿ.
ಒಟ್ಟಿನಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಇಡೀ ದೇಶದ ಗಮನ ಸೆಳೀತಿದೆ. ರೌಡಿಸಂ ರಾಜಕೀಯ ಎಂಟ್ರಿ ಕೊಟ್ಟಾಗಿದೆ. ಆದರೆ ಡಿಕೆ ಬ್ರದರ್ಸ್ ಈ ಗೂಂಡಾಗಿರಿ ರಾಜಕೀಯವನ್ನ ನಿರಾಕರಿಸ್ತಿದ್ದಾರೆ. ಅತ್ತ ಬಿಜೆಪಿ ಜೆಡಿಎಸ್ನವರು ಅಷ್ಟೇ, ಕಾರ್ಯಕರ್ತರು ಏಟು ತಿಂದು ರಕ್ತ ಸುರಿಸ್ತಾ ಇದ್ರೆ ನಾಯಕರು ಅನ್ನಿಸಿಕೊಂಡವರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿ ಸುಮ್ಮನಾಗ್ತಿದ್ದಾರೆ. ಆದರೆ ಇಬ್ಬರಲ್ಲಿ ಒಬ್ಬರಿಗೆ ಸೋಲಿನ ಭಯ ಕಾಡ್ತಾ ಇರೋದಂತೂ ಸತ್ಯ. ಆದರೆ ಸೋಲೋದ್ಯಾರು, ಗೆಲ್ಲೋದ್ಯಾರು? ಜೂನ್ ನಾಲ್ಕನೇ ತಾರೀಕು ಡಿಸೈಡ್ ಆಗುತ್ತೆ.